ಮಂಡ್ಯ ಜಿಲ್ಲೆಯಲ್ಲಿ ಈ ಫ್ಲೆಕ್ಸ್ ಪಾಲಿಟಿಕ್ಸ್ ಮುಂದುವರೆದಿದೆ. ನಾಗಮಂಗಲದಲ್ಲಿ ರಾತ್ರೋರಾತ್ರಿ JDS flex ತೆರವುಗೊಳಿಸುವಂತ ಕೆಲಸ ಆಗಿದೆ. ನೋಡಿ, ಮಂಡ್ಯ ಜಿಲ್ಲೆಯಲ್ಲಿ ಫ್ಲೆಕ್ಸ್ ಪಾಲಿಟಿಕ್ಸ್ ಏನಿದೆ ಅದು ಮುಂದುವರೆದಿದೆ. ನಾಗಮಂಗಲದಲ್ಲಿ ಜೆಡಿಎಸ್ಗೆ ಸಂಬಂಧಪಟ್ಟಂತ ಒಂದಷ್ಟು ಫ್ಲೆಕ್ಸ್ಗಳನ್ನು ಹಾಕಲಾಗಿತ್ತು, ತೆರವುಗೊಳಿಸಲಾಗಿದೆ. ಪುರಸಭೆಯ ಸಿಬ್ಬಂದಿಗಳು ಜೆಡಿಎಸ್ ಫ್ಲೆಕ್ಸ್ಗಳ ತೆರವಿಗೆ ಮುಂದಾಗಿದ್ದಾರೆ. ಕಾಂಗ್ರೆಸ್ ನಾಯಕರ ಕುಮ್ಮಕ್ಕಿನಿಂದ ಫ್ಲೆಕ್ಸ್ ತೆಗಿತಾ ಇದ್ದಾರೆ ಅನ್ನುವಂಥ ಆರೋಪ ಕೇಳಿಬರ್ತಾ ಇದೆ. ರಾತ್ರಿ ಪುರಸಭೆ ಸಿಬ್ಬಂದಿ ಜೊತೆ ಜೆಡಿಎಸ್ ಕಾರ್ಯಕರ್ತರು ವಾಗ್ವಾದ ಕೆಳೆದಿದ್ದಾರೆ. ಇವತ್ತು ನಾಗಮಂಗಲಕ್ಕೆ ನಿಖಿಲ್ ಕುಮಾರಸ್ವಾಮಿ ಅವರು ಭೇಟಿ ಕೊಡ್ತಾರೆ. ಆ ಕಾರಣಕ್ಕಾಗಿ ಒಂದಷ್ಟು ಫ್ಲೆಕ್ಸ್ಗಳನ್ನು ಹಾಕಿದ್ದಾರೆ ಕಾರ್ಯಕರ್ತರು. ತಮ್ಮ ನೆಚ್ಚಿನ ನಾಯಕರು ಬರ್ತಾ ಇದ್ದಾರೆ ಅಂತಂದ್ರೆ ಫ್ಲೆಕ್ಸ್ಗಳೆಲ್ಲ ರಾರಾಜಿಸ್ತಾ ಇರತ್ತೆ. ಆಮೇಲೆ ನಿನ್ನೆ ಕೂಡ ಇದೇ ಕೆಲಸ ಆಗ್ತಾ ಇತ್ತು. ಅವ್ರು ಬರ್ತಾ ಇದ್ದಾರೆ ಅನ್ನುವಂಥ ಕಾರಣಕ್ಕಾಗಿ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಒಂದಷ್ಟು ಅವ್ರಿಗೆ ಸಂಬಂಧಪಟ್ಟಂಥ ಫ್ಲೆಕ್ಸ್ಗಳನ್ನು ಅಳವಡಿಸ್ತಾ ಇದ್ದಂಥ ಸಂದರ್ಭದಲ್ಲಿ ಅದನ್ನು ತೆಗಿತಾ ತೆಗೆಸೋದಕ್ಕೆ ಪುರಸಭೆ ಸಿಬ್ಬಂದಿಗಳು ಮುಂದಾಗಿರೋದಕ್ಕೆ ಈಗ ಕಾಂಗ್ರೆಸ್ನ ಕುಮ್ಮಕ್ಕಿನಿಂದ ಇದು ಮಾಡ್ತಾ ಇದ್ದಾರೆ ಅನ್ನುವಂಥ ಆರೋಪವನ್ನು ಕಾರ್ಯಕರ್ತರು ಮಾಡ್ತಾ ಇದ್ದಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪುರಸಭೆಯ ಸಿಬ್ಬಂದಿ ಮತ್ತು ಕಾರ್ಯಕರ್ತರ ನಡುವೆ ಮಾತಿನ ಚಕಮಕಿ ಕೂಡ ನಡೆದಿದೆ.
ಅಲ್ರಿ, ಅಧಿಕಾರ ಯಾರು ಅಲ್ಲ, ಇದ್ಯಾವ್ದು ಇಂಥ ದೌರ್ಜನ್ಯ ಮಾಡ್ತಾ ಹೌದು, ಅದೇ ಮಾಡಕ್ಕಾಗದೆ ಇವ್ರು ಆಫೀಸಿಗೆ ಕಳ್ಸೋರು, ಅವನ್ನೆಲ್ಲ ಬಿಚ್ಚಾಕಿ ಅಂತ. ಇವ್ರು ತಿಂಗಳ್ ಕಟ್ಟ ಇರ್ಬೋದು. ಯಾರು? ಹಲೋ, ಹೇಳ್ರಿ. ಎಷ್ಟ್ರೇ ಎಷ್ಟು ತಗೊಂಡಿದ್ರಿ? ಫಂಕ್ಷನ್ ಆದ್ಮೇಲೆ ಕೊಟ್ಟಿದ್ರೆ
ನಿಖಿಲ್ ಕುಮಾರಸ್ವಾಮಿ ನಾಗಮಂಗಲಕ್ಕೆ ಬರೋದನ್ನ ಸಹಿಸ್ತಾ ಇಲ್ಲ. ಕಾಂಗ್ರೆಸ್ ನಾಯಕರ ಸೂಚನೆ ಮೇರೆಗೆ ಫ್ಲೆಕ್ಸ್ಗಳನ್ನ ತೆರವು ಮಾಡ್ತಾ ಇದ್ದಾರೆ. ಇದು flex politics. Congress flex ತಿಂಗಳುಗಟ್ಟಲೆ ಹಾಕಿದ್ರು ಕೂಡ ಯಾರು ಬಂದು ಕೇಳಲ್ಲ. ಆದರೆ ಜೆ ಡಿ ಎಸ್ನವರ ಫ್ಲೆಕ್ಸ್ಗಳ ಮೇಲೆ ಯಾಕೆ ನಿಮಗೆ ಸೇಡು ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ನಾಗಮಂಗಲ ಪುರಸಭೆ ಸಿಬ್ಬಂದಿ ಜೊತೆ ಕಾರ್ಯಕರ್ತರು ಜಟಾಪಟಿ ನಡೆಸಿದ್ದಾರೆ. ಮಾತಿನ ಚಕಮಕಿ ನಡೆದಿದೆ. ಕಾಂಗ್ರೆಸ್ ಸರ್ಕಾರಕ್ಕೆ ಸಂಬಂಧಪಟ್ಟಂತ ಫ್ಲೆಕ್ಸ್ಗಳು ತಿಂಗಳುಗಟ್ಟಲೆ ಬಿಟ್ಟರು ಕೂಡ ಯಾರು ಬಂದು ಏನು ಕೇಳಲ್ಲ. ಆದರೆ ಜೆ ಡಿ ಎಸ್ ಪಕ್ಷದ ಫ್ಲೆಕ್ಸ್ಗಳು ಹಾಕಿದ್ರೆ ಬಂದು ನೀವು ಅದಕ್ಕೆ ಅಡ್ಡಿಪಡಿಸ್ತೀರಿ ಅನ್ನುವಂಥ ಮಾತುಗಳು ಕೂಡ ಕಾರ್ಯಕರ್ತರು ಆಡಿದ್ದಾರೆ.
ಯಾರು ಸಾಧಿಸಿದಲ್ರಿ? ಅಲ್ಲ, ಇದ್ಯಾವ್ದು ಇದ್ದಾರೋ ಇಂಥ ದೌರ್ಜನ್ಯ ಮಾಡ್ತಾ ಇದ್ರಲ್ರಿ? ಆ ಆ ಸಿ ಅಲ್ಲ, ನೀವು ಹೆಲ್ತ್ ಇನ್ಸ್ಪೆಕ್ಟರ್ ಹೇಳಿರೋದು ಅಂತ ಹೇಳ್ತಾ ಇರೋದು, ಅದಕ್ಕೆ ನಿಮ್ಮ ಹತ್ರ ಮಾತಾಡ್ತಾ ಇರೋದು ಅಲ್ವಾ? ಅದ ಅಲ್ರಿ, ಅಧಿಕಾರ ಯಾರು ಸಾಧಿಸಿದಲ್ರಿ? ಅಲ್ಲ, ಇದ್ಯಾವ್ದು ಇದ್ದಾರೋ ಇಂಥ ದೌರ್ಜನ್ಯ ಮಾಡ್ತಾ ಇದ್ರಲ್ರಿ? ಆ ಹೌದು, ಅದೇ ಮಾಡ್ತಾ ಇರೋದು. ನಮ್ ಹಾ ಹೇಳ್ರಿ. ಕೆಂಪೇಗೌಡ ಜಯಂತಿ ಆಗೈತೆ ತಾನೇ, ಕಾರ್ಯ ಅವ್ರದ್ದು ಮುಗ್ದೈತೆ ತಾನೇ ಕಾರ್ಯಕ್ರಮ, ನಮ್ದು ತಾನೇ ಸೋಮವಾರ ಇರೋದು. ಹಾ ನೀವು ನೋಡ್ರಿ, ಹೆಲ್ತ್ ಇನ್ಸ್ಪೆಕ್ಟರ್ ಇದು ಗೌರವ ಅಲ್ಲ.